ನನಗೂ ಅದೊಂದು ಆಸೆ ಇತ್ತು, darshan ಸರ್ ಏನಾದ್ರು ಬೇರೆ ಪ್ರಯತ್ನ ಪಡಬೇಕು ಅವ್ರನ್ನ ಇಟ್ಕೊಂಡು ಅಂತ. ಸೊ ನನಗೊಂದು ಅವಕಾಶ ಸಿಕ್ತು, ಜಡೇಶ ಜೊತೆ ಮಾತಾಡ್ಬೇಕಾದ್ರೆ ಒಂದು ಆ ಥರದ ಒಂದು ಕತೆ ಎಳೆ ಸಿಕ್ತು. ಸರಿ ಆಯ್ತು, ಇದ್ರ ಮೇಲೆ ಪ್ರಯತ್ನ ಪಟ್ಟು ನೋಡೋಣ, ಹೇಳಿ ನೋಡೋಣ ಸಾರಿಗೆ ಒಪ್ಕೋತಾರ ಅಂತ ಅಂದ್ಬಿಟ್ಟು ಅಂತ. ಕೊನೆಗೆ ಅವ್ರು ಯಾವತ್ತು ಒಪ್ಕೊಂಡು, ನಾನು ಅದನ್ನೇ ಹೇಳ್ತಾ ಬಂದಿದ್ದೀನಿ, ಅವ್ರಿಗೆ ಕತೆ ಒಪ್ಕೊಂಡಿದ್ದ ನಿಜವಾದ ಗೆಲುವು ಇವತ್ತಲ್ಲ. ನನಗೆ ಅವ್ರ ಕತೆ ಒಪ್ಕೊಂಡ್ರಲ್ಲ ಅವತ್ತಿ ಸಿನಿಮಾ ಗೆದ್ದಿದ್ದು. ಯಾಕಂದ್ರೆ ಒಬ್ಬ ದೊಡ್ಡ ಸೂಪರ್ ಸ್ಟಾರು ಈ ತರದ ಒಂದು ಕಮರ್ಷಿಯಲ್ಲು ಪ್ಲಸ್ ಕಾಂಟೆಂಟ್ ಇರುವಂತ ಸಿನಿಮಾನ ಬ್ಲೆಂಡ್ ಮಾಡದಂತ ಒಂದು ಕತೆನ ಅವ್ರು ಆಯ್ತು ಬಾ ನಾನು ಈ ಥರದೊಂದು ಮಾಡೋಣ, ನಮ್ಮ ಕನ್ನಡದಲ್ಲಿ ಈ ಥರದೊಂದು ಜಾನರ್ ಪಿಕ್ಚರ್ ಬರಬೇಕು, ಒಂದ್ ಒಂದು ಸ್ಟಾರ್ ಆ ಥರದೊಂದು ಒಪ್ಪಿಗೆ ಕೊಟ್ಟಾಗ ನಿಮಗೆ ಅಲ್ಲಿಂದನೇ ಅದು ಸಿನಿಮಾ ಟೇಕ್ ಆಫ್ ಆಗುತ್ತೆ. ನಿಮಗೆ ಇವತ್ತು ಏನು ಜನ ಇಷ್ಟಪಡ್ತೀರ, ಅಭಿಮಾನಿಗಳು ಇಷ್ಟಪಡ್ತೀರ ಅಂದ್ರೆ ಯಾವಾಗ ಕಾಂಟೆಂಟ್ ಅಂದ್ರೆ ಸಪ್ರೇಟ್ ಬರೀ ಸೀರಿಯಸ್ ಆಗಿ ಹೇಳ್ಬೇಕು, ಕಾಂಟೆಂಟ್ ಅಂದ್ರೆ ಬರೀ ಅದನ್ನ ಆರ್ಟಿಸ್ಟಿಕ್ ಆಗಿ ಹೇಳ್ಬೇಕು ಅಂತ ಅನ್ನೋದನ್ನ ಬಿಟ್ಟು ಅದನ್ನು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ಬೋದು ಅನ್ನೋದೇ ಒಂದು ಪ್ರಯತ್ನ ಪಟ್ಟಿದ್ದು ನಾವಿದು. ಸೊ ಇದು ಇವತ್ತು ಗೆದ್ದಿರೋದಕ್ಕೆ ಏನಾಗುತ್ತೆ, ಇನ್ನೊಂದಷ್ಟು ಹೊಸ ತಂಡಗಳಿಗೆ ಅದು ಹುಮ್ಮಸ್ ಬರುತ್ತೆ. ಈ ಜಾನರ್ ಮಾಡೋಣ, ನಮ್ಮ ಮಣ್ಣಿನ ಕಥೆಗಳನ್ನ ಮಾಡೋಣ, ನಾವು ಅದನ್ನೇ ಅದರ್ ಲ್ಯಾಂಗ್ವೇಜಸ್ ಅಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ಮಾಡ್ತೀರಾ ಇಲ್ಲಿ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಬಹುಶಃ ಅದನ್ನು ನಮ್ಮಲ್ಲೂ ಇನ್ನೂ ಜಾಸ್ತಿ ಆಗುತ್ತೆ, ನಮ್ಮ ಮಣ್ಣಿನ ಕಥೆಗಳು ಇನ್ನೂ ಹುಟ್ಕೊಂತಾ ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ.
darshan ಅವ್ರು ಹೇಗೆ ಒಪ್ಕೊಂಡ್ರೆ? ಯಾಕೆ ಆ ಪಾತ್ರ ಒಬ್ಬ ಸ್ಟಾರ್ ಆಗಿ ವಿಭಿನ್ನವಾದ ಪಾತ್ರ, ಎರಡು ಪಾತ್ರ, ಎರಡು ಶೇಡಲ್ಲಿ
ಅಲ್ಲ, ಅದೇ ಹೇಳಿದ್ರಲ್ಲ, ಅವ್ರು ಅವರು ಅವರು ಆ ಝೋನಲ್ಲಿ ಇದ್ರು. ಆಯ್ತು, ಸಿ ಏನಾಗುತ್ತೆ ಬ್ರದರ್, ಒಬ್ಬ ಸ್ಟಾರ್ಗೆ ತುಂಬಾ ಜವಾಬ್ದಾರಿಗಳಿರುತ್ತೆ. ಬರೀ ಅವ್ರಿಗೆ ಇಷ್ಟ ಆಗೋದಂತಲ್ಲ, ಒಂದು ಪ್ರೊಡ್ಯೂಸರ್ನ ನೋಡ್ಬೇಕು, ಅವ್ರ ಅಭಿಮಾನಿ ವರ್ಗನ ನೋಡ್ಬೇಕು, ಸೊ ಜನರನ್ನ ಎಲ್ಲಾನು ಬ್ಲೆಂಡ್ ಮಾಡ್ಬೇಕು. ಯಾರೋ ಒಬ್ಬರಿಗೆ ಅದನ್ನ ಕನ್ವೆ ಮಾಡಕ್ ಹೋಗಿ ಮಿಗ್ದವ್ರು ಡಿಸಪಾಯಿಂಟ್ ಆಗೋದ್ರು ಅಂತಂದ್ರೆ ಅದು ಅವ್ರ ಮೇಲೆ ಒಂದು ತುಂಬಾ ದೊಡ್ಡ ಜವಾಬ್ದಾರಿ ಇರುತ್ತೆ. ಸೊ ಆ ತರ ಇದ್ದವ್ರು ಕೂಡ ಅವ್ರು ಯೋಚನೆ ಮಾಡಿದ್ರು, ಆಯ್ತು ಇದೊಂದು ನಾವು ಪ್ರಯತ್ನ ಪಡೋಣ. ಅದಕ್ಕೆ ಸರಿಯಾಗಿ ರಾಕ್ಲೈನ್ ವೆಂಕಟೇಶ್ ಸರ್ ಸಾಥ್ ಕೊಟ್ರು, ಏ ಆಯ್ತು ಬಾ darshan, ಇರ್ಲಿ ನನ್ನ ಬ್ಯಾನರ್ಲಿ ಈ ತರದ ಪ್ರಯತ್ನನೇ ಆಗ್ಲಿ ಅಂತ. ಸೊ ಈ ತರದ ಒಂದು ಮನಸ್ಥಿತಿ ಬಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಈ ತರದ ಸಿನಿಮಾ.
ಸರ್, ಈ ಚಿತ್ರದಲ್ಲಿ ಸಾಕಷ್ಟು ಪೊಲಿಟಿಕಲ್ ಏನಾದ್ರು ಸೆನ್ಸಿಟಿವಿಟಿ ಜಾಸ್ತಿ ಇದೆ.
ಒಂದೇ ಪಾತ್ರನ
ಸೊ ನೀವು ಬರಿಬೇಕಾದ್ರೆ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅನಿಸ್ತು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸೀನ್ಸ್?
ಆ, ಏನಿಲ್ಲಮ್ಮ, ನಿಮ್ಗೆ ಸತ್ಯಗಳು ಹೇಳ್ಬೇಕಾದ್ರೆ ಅದಕ್ಕೆ ಭಯ ಪಡುವಂಥದ್ದು ಅವಶ್ಯಕತೆ ಏನಿಲ್ಲ. ಅಂಡ್ ಏನು ಅಂದ್ರೆ ಏನ್ ಭಾಷೆ ಉಪಯೋಗಿಸ್ತೀವಿ, ಅದನ್ನ ಹೆಂಗೆ ಕನ್ವೆ ಮಾಡ್ತೀವಿ ಅನ್ನೋದನ್ನ ಆಗುತ್ತೆ. ನೀವು ಇವಾಗ ಯಾವುದೇ ವಿಷಯನ ತುಂಬಾ ನೆಗೆಟಿವ್ ಆಗಿ ಕೂಡ ಹೇಳ್ಬೋದು, ಅದನ್ನೇ ನೀಟಾಗಿ ಅದನ್ನ ಅರ್ಥ ಆಗೋ ರೀತಿನಲ್ಲಿ ಕೂಡ ಹೇಳ್ಬೋದಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ತುಂಬಾ ಅದನ್ನ ನೀಟಾಗಿ ಎಲ್ಲ ತಿಳ್ಕೊಂಡು ಅದನ್ನ ಹೆಂಗೆ ಪೋರ್ಟ್ರೇ ಮಾಡ್ಬೇಕು ಅದನ್ನ ನೋಡ್ಕೊಂಡು ಹೇಳಿ.
ಈ- ಈ ಒಂದೇ ಪಾತ್ರನ ಎರಡು ಶೇಡ್ ಬ್ಲೆಂಡ್ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜ್ ಆಗಿದೆ?
ನನಗೆ ಖಂಡಿತವಾಗ್ಲೂ ಅದು ಚಾಲೆಂಜಿಂಗ್ ಅಲ್ಲ, ಒಂದು ಎಕ್ಸೈಟ್ಮೆಂಟ್ ಇತ್ತು. ಯಾಕಂದ್ರೆ darshan ಸರ್ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಫುಲ್ ಆಫ್ ಮಾಡ್ತಾರೆ ಅಂತ ನಂಬಿಕೆ ನನಗಿತ್ತು. ಅವ್ರದ್ದು ಅಭಿನಯ ಅವ್ರು ನಾನು ನೋಡ್ಕೊಂಡ್ ಬಂದಿದ್ದೀನಿ, ಅವ್ರಿಗೆ ಏನ್ ಗೆಟಪ್ ಹಾಕಿದ್ರು ಸೂಟ್ ಆಗುತ್ತೆ, ಆಮೇಲೆ ಅದು ತಕ್ಕಂಗೆ ಅವ್ರು ಹೋಮ್ ವರ್ಕ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾರೆ, ನನ್ಗೆ ಗೊತ್ತಿತ್ತಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಮುಂಚೆನೆ ಅವ್ರಿಗೆ ಪ್ರಿಪೇರ್ ಮಾಡಿ ವಾಸಿ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಎಫರ್ಟ್ ಹಾಕಿ ಮಾಡಿದ್ರು. ಅದೇ ನಿಮ್ಗೆ ಆ ಟೋಟಲ್ ಲುಕ್ ಇಂದ ಇರ್ಬೋದು, ಅವ್ರ ಬಾಡಿ ಲ್ಯಾಂಗ್ವೇಜ್ ಇಂದ ಇರ್ಬೋದು, ವಾಯ್ಸ್ ಡಬ್ಬಿಂಗ್ ಇಂದ ಇರ್ಬೋದು, ಆಮೇಲೆ ಬಾಡಿ ಅವ್ರು ಟೋನ್ ಡೌನ್ ಮಾಡ್ಕೊಂಡಿರ್ಬೋದು. ಆ ಯಂಗರ್ ಕ್ಯಾರೆಕ್ಟರ್ಗೆ ನೀವು ನೋಡಿದ್ರೆ ಅದು ಬೈಸೆಪ್ಸ್ ಇದೆಲ್ಲ ಅವ್ರು ಪವರ್ಫುಲ್ ಆಗಿ ಕಾಣಿಸ್ತಾರೆ. ಈ ಇನ್ನೊಂದು ಕ್ಯಾರೆಕ್ಟರ್ ಬಂದ ತಕ್ಷಣ ಬಾಡಿ ಲೋ ಇರುತ್ತೆ. ಅಂದ್ರೆ ಪ್ರತಿಯೊಂದಕ್ಕೂ ಅವ್ರು ಹೋಮ್ ವರ್ಕ್ ಮಾಡಿದ್ರು. ಸೊ ಅದ್ರ ರಿಸಲ್ಟ್ ನಿಮ್ಗೆ ಕಾಣಿಸ್ತದೆ.
ತರುಣ್ ಸುಧೀರ್ ಅವರನ್ನ ನೋಡಿದಾಗ ಕಾಲಘಟ್ಟವನ್ನ ಮೀರಿ ಮಾಡಿದಂತಹ ಕತೆ, ತುಂಬಾ ಹಿಂದೆ ಹೇಳಬೇಕಾದಂತ ಕತೆ, ಇವತ್ತಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಪ್ರಸ್ತುತವಾದಂತ ಕತೆ.
ಹೌದು, ಆ, ಯಾವತ್ತಿದ್ರೂ ವಿಷಯಗಳು ಕೆಲವು ಹೇಳಲೇಬೇಕು. ನಮ್ಗೆ ಏನಂದ್ರೆ ಇವತ್ತಿಗೂ ಐರನ್ ಏನು ಅಂತಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಬಂದ್ರು ಇನ್ನೂ ಕೆಲವು ಇಲ್ವಲ್ಲ, ಐವತ್ತು ವರ್ಷ ದಾಟ್ಕೊಂಡ್ ಬಂದ್ರು ಇನ್ನೂ ಬದಲಾಗ್ತಾ ಇಲ್ವಲ್ಲ, ಏನಕ್ಕೆ ಇದು? ಆ, ನಾವ್ ಹೇಳಿದ ತಕ್ಷಣ ಬದಲಾಗತ್ತೆ ಅಂತಲ್ಲ, ಅಟ್ಲೀಸ್ಟ್ ಈ ತರದೊಂದು ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಟಾರ್ ಹೇಳೋ ಮುಖಾಂತರ ಇನ್ನೊಂದು ಚೂರಾದ್ರೂ ಅದ್ರದ್ದು ಇಂಪ್ಯಾಕ್ಟ್ ಆಗ್ಬೋದೇನೋ. ನಾವು ಸಿನಿಮಾ ಮಾಡೋದು ಮನೋರಂಜನೆಗಾಗಿ, ಸಿನಿಮಾ ಒಂದು ಬಿಸ್ನೆಸ್, ಒಂದು ಪ್ರೊಫೆಷನ್ ಇದು. ಆದ್ರೂ ಕೂಡ ಅದರಿಂದ ಒಂದು ಚಿಕ್ಕ ಮೆಸೇಜ್ ಹೋಗುತ್ತೆ ಏನೋ. ಅದು ಒಂದು ಲಕ್ಷದಲ್ಲಿ ಹತ್ತು ಜನ ಚೇಂಜ್ ಆದ್ರೂ ಹತ್ತು ಜನ ಚೇಂಜ್ ಆದ್ರು. ಸೊ ಆ ನಿಟ್ಟಿನಲ್ಲಿ I think it's a good move.
ಈಗ ಆರಾಧನಾ ಪರಿಚಯ ಮಾಡ್ತೀರಿ, ಅವ್ರಿಗಂತೂ ಗೊತ್ತಾಗ ಬದುಕೊಂಡು ಗೊತ್ತಾದ ಕ್ವಾಲಿಟಿ ಇದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ಡೈರೆಕ್ಟರ್ ಆಗಿ.
Sir, ಅವ್ರು ಯಾವತ್ತೂ ನನಗೆ ಒಂದೇ ಒಂದು ಏನಾದ್ರೆ, ಓಕೆ ನಾನು super star, lady super star Malashri ಅವ್ರ ಮಗಳು ಅಥವಾ ಕೋಟಿ ರಾಮು ಅವ್ರ ಮಗಳು ಅನ್ನೋದು ನಾವು ತಲೆ ಇಟ್ಕೊಂಡೇ ಇರಲಿಲ್ಲ ಸರ್. ಆ ಹೊಸ ಹುಡುಗರು ಹೆಂಗ್ ಬರ್ತಾರೋ ಒಂದು ಡೆಬ್ಯೂಟೆಂಟು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲ್ಸಕ್ಕೆ ಬಂದ್ರು. ಆ ಸಿನಿಮಾ ಮುಂಚೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಾವು ಅದಕ್ಕೆ ವರ್ಕ್ಶಾಪ್ ಮಾಡಿಸಿದ್ವಿ. ಅದಕ್ಕೆ ಡೆಡಿಕೇಟೆಡ್ ಆಗಿ ತುಂಬಾ ಹಾರ್ಡ್ ವರ್ಕಿಂಗ್ ಹುಡುಗಿ, ಸರಿನಾ? ಯಾವುದೂ ತಲೆಯಲ್ಲಿ ಹೆಡ್ವೇಟ್ಗಳಿರಲ್ಲ, ಈಗೋಗಳಿಲ್ಲ, ಏನಿಲ್ಲ. ಏನ್ ಹೇಳ್ತೀವೋ ಅದನ್ನ ಶ್ರದ್ಧೆಯಿಂದ ಕಲಿತಾರೆ, ಕಷ್ಟಪಟ್ಟು ಮಾಡ್ತಾರೆ. ಆಮೇಲೆ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅವರು. ಅವರು ಸಿನಿಮಾ ಕರ್ಕೊಂಡ್ ಬರ್ಬೇಕು ಅನ್ನೋಕೆ ಮುಂಚೆನೇ ಒಂದು ಎರಡು ವರ್ಷದಿಂದ ಅವ್ನ ಪ್ರಿಪರೇಷನ್ ಮಾಡಿ, ಅವ್ರಿಗೆ ಆಕ್ಟಿಂಗ್ ಕ್ಲಾಸಸ್ಗಳನ್ನ ಕಲಿಸಿ, ಡ್ಯಾನ್ಸ್ನ ಕಲಿಸಿ ಎಲ್ಲ ರೆಡಿ ಇದಾರೆ ಅವರು. ಸೊ ನೀವು ಏನ್ ಕೊಟ್ಟರು ನೀಟಾಗಿ ಅದನ್ನ ತಗೊಂಬಂದು ಪೋಟ್ರೆ ಮಾಡಿದ್ರು. ಸೊ ಇವತ್ತು ಏನ್ ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ, ಸೊ ಅದಷ್ಟು ಆ ಹುಡುಗಿದು ಶ್ರಮ ಸರ್.
Darshan ಪಿಕ್ಚರ್ ನೋಡಿದ್ದಾರೆ.
ಎಲ್ಲ ಅಂದ್ರೆ ನಾವು ಈ ಸಿನಿಮಾ ಫಸ್ಟ್ ನೋಡಿದ್ರೆ ರಾಕ್ಲೈನ್ ಸರ್, darshan ಸರ್. ಅಂದ್ರೆ ಅವಾಗ ಇನ್ನ ರೀ ರೆಕಾರ್ಡಿಂಗ್ ಅಂತ ಇರಲಿಲ್ಲ, ಎಡಿಟಿಂಗ್ ಅಲ್ಲಿ ನೋಡಿರ್ತೀವಿ ಫಸ್ಟ್. ಅದಾದ್ಮೇಲೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಎಲ್ಲ ಫೈನಲ್ ಕಾಪಿ ಆದ್ಮೇಲೆ ಕೂಡ ಮೊನ್ನೆ ಒಂದ್ಸತಿ ನಾವು ರಾಕ್ಲೈನ್ ಮಾಲ್ ಅಲ್ಲಿ ಅವರು ಸ್ನೇಹಿತರು ಎಲ್ಲರೂ ನೋಡಿದ್ರು ಆ ಸಿನಿಮಾನ. ಸೊ ನೋಡಿದರೆ ಮೊದಲಿಂದ ಎಲ್ಲ ಅವ್ರಿಗೆ ಅವ್ರಿಗಷ್ಟೇ ಅಲ್ಲ, ಇಡೀ ತಂಡಕ್ಕೆ ಈ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸಿನಿಮಾ ಇಷ್ಟು ಚೆನ್ನಾಗಿ ಆಗೇ ಆಗುತ್ತೆ, ಇದು ಒಳ್ಳೆ ಪ್ರಯತ್ನ ಆಗೇ ಆಗುತ್ತೆ ಅಂತ ಇಡೀ ತಂಡಕ್ಕೆ ಕಾನ್ಫಿಡೆನ್ಸ್ ಇತ್ತು.
ಈ ಒಂದು ಸಡಗರ ನೆನ್ನೆ ರಾತ್ರಿಯಿಂದ ಶುರುವಾಗಿದೆ. ನಿಮಗೆ ಫೀಡ್ಬ್ಯಾಕ್ ಹೇಗಿದೆ ಇಡೀ ರಾಜ್ಯದಲ್ಲಿ?
ತುಂಬಾ ಪಾಸಿಟಿವ್ ಆಗಿದೆ ಸರ್. ಅಂದ್ರೆ ಆ, ನಾನು ರಾಬರ್ಟ್ ಮಾಡಿದ್ದೀನಿ, ಈ ತರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅವಾಗೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು, ಹನ್ನೆರಡು ಗಂಟೆ ಶೋ ಎಲ್ಲ ಇರಲಿಲ್ಲ, ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು. ಆ ಫಿಲಮ್ ನೋಡ್ಕೊಂಡ್ ಬಂದಾಗ ನನಗೆ ಆ ಸಖತ್ತಾಗಿದೆ ಪಿಕ್ಚರ್, ಸೂಪರ್ ಆಗಿದೆ, ಹಂಗೆ ಅಂತೆಲ್ಲ ಹೇಳಿದ ಕೇಳಿದ್ದೀನಿ. ಇಲ್ಲಿ ನಾನು ಶೋ ಮುಗಿಸ್ಕೊಂಡು ಆಚೆ ಬರ್ಬೇಕಾದ್ರೆ ಅವರು ಅಭಿಮಾನಿಗಳು ಬಂದು, ಅಣ್ಣ thank you ಈ ಥರ ಪಿಕ್ಚರ್ ಮಾಡ್ಕೊಟ್ಟಿದ್ದಕ್ಕೆ, ನಮಗೆ ನಮ್ಗೆ ಖುಷಿಯಾಗಿದ್ದೀವಣ್ಣ ನಾವು, thank you. ಆ thank you ಅನ್ನೋ ಪದದಲ್ಲೇ ಎಷ್ಟು ಎಮೋಷನ್ ಇತ್ತು ಅಂತ ನನಗೆ ಗೊತ್ತಾಗ್ತಾ ಇತ್ತು. ಸೊ ಆ ನಿಟ್ಟಿನಲ್ಲಿ ನನಗೆ ನಾನು ನಾನು ಅವ್ರಿಗೆ thanks ಹೇಳ್ಬೇಕು, ಈ ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ, darshan ಸರ್ thanks ಹೇಳ್ಬೇಕು. Thank you.
Thank you sir.
ಹಂಗಂಗೆ ನಿಂತವ್ರಪ್ಪ ಯಾರು.